ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಮ್ಮ ಪಯಣ BR Hills to K Gudi ಕಡೆಗೆ. ಫುಲ್ ಫಾಗ, ಫುಲ್ ಮಳಿ, ರೋಡ್ ಮಾತ್ರ ಬೆಂಕಿ ಐತಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ.
ಇವ ಯಾರೇ? ನಾನ್ರಿ ಲಲ್ಲಿ.
ಏನ್ ಸಾಕಾದ ಆಕ್ಟಿಂಗ್ ಮಾಡ್ತೀಯ?
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾವೆ.
Welcome back to Travel with Maahi YouTube channel. ನಮ್ಮ ಪಯಣ BR Hills to K Gudi ಕಡೆಗೆ. ಕೆ ಗುಡಿ BR ಹಿಲ್ಸಿಂದ ಜಸ್ಟ್ 14 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಈ ಫಾರೆಸ್ಟಲ್ಲಿ ನಿಮಗೆ ಹುಲಿಗಳು, ಆನೆಗಳು ಮತ್ತು ಚಿರತೆಗಳು, ಇನ್ನಿತರ ವಿವಿಧ ಪಕ್ಷಿ ಪ್ರಾಣಿಗಳು ನೋಡಲು ಸಿಗುತ್ತೆ. ಕೆ ಗುಡಿ ಅಂದರೆ ಕ್ಯಾತದೇವರಾಯನ ಗುಡಿ. ಅಲ್ಲಿ ಒಂದು ದೇವಸ್ಥಾನ ಇದೆ, ಕ್ಯಾತದೇವರಾಯನ ದೇವಸ್ಥಾನ ಅಂತ. ಕೆ ಗುಡಿಯಲ್ಲಿ ಜಂಗಲ್ ಸಫಾರಿ ಸಿಗುತ್ತೆ ನಿಮಗೆ. ಜಂಗಲ್ ಸಫಾರಿಗೆ ಎರಡು ಆಪ್ಷನ್ ಇರುತ್ತೆ ಅಲ್ಲಿ. ಒಂದು ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ ಕಡೆಯಿಂದ, ಇನ್ನೊಂದು ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಬನ್ನಿ ಫಾರೆಸ್ಟ್ ರೈಡ್ ಹೋಗೋಣ.
ಹಾಂ, ಇದು ಹಂಗೆ
ತಗೊಂಡು.
ಇದಕ್ಕೆ ವಿಡಿಯೋ ಮಾಡೋದು.
ಹಾಂ ಹಾಂ. ಏನ್ ವ್ಯೂ ಅಣ್ಣ! ಏನ್ ಸಾಕಾದ ಆಕ್ಟಿಂಗ್ ಮಾಡ್ತೀಯ?
ಚಾ ಕುಡಿ ನೀವು ಮಸ್ತ್.
ಏ, ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಚಾ.
ಟೈಮ ಸಂಜೆ 4 ಗಂಟೆ ಆಗೈತಿ. ಬಟ್ ವ್ಯೂ ನೋಡ್ರಿ ಇನ್ನ ಹೆಂಗೈತಿ, ಮಸ್ತ್ ಐತಿ ನೋಡ್ರಿ ವ್ಯೂ ಮಾತ್ರ ಬೆಂಕಿ ಐತಿ. ಇದೇ ನೋಡಿ ಕೆ ಗುಡಿ ಲೇಕ್, ಇದೇ main attraction point in K Gudi. ಗಂಧದ ಗುಡಿ ಚಿತ್ರ ಇಲ್ಲೇ ಶೂಟ್ ಆಗಿದ್ ನೋಡಿ, ಇದೇ ಪ್ಲೇಸಲ್ಲಿ ಕೆ ಗುಡಿಯಲ್ಲಿ. BR ಹಿಲ್ಸಿಂದ ಕೆ ಗುಡಿಗೆ ಹೋಗುವಾಗ ಆನೆ ಏನಾದರೂ ಸಿಗುತ್ತೆ ಅಂತ ಮಾಡಿದ್ವಿ.
ಬಂದು ನೋಡ್ರಿ ಹಂದಿ.
ಕೊನೆಗೂ ನಮಗೆ ಒಂದು ಜಿಂಕೆ ಸ್ಪಾಟ್ ಆಯಿತು ಅಷ್ಟೇ. ಇದಾಗಿತ್ತು ನಮ್ಮ ಕೆ ಗುಡಿ ಜರ್ನಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರಿಗೂ ಧನ್ಯವಾದ. ಜೈ ಶ್ರೀರಾಮ್.